ನಾಯಿಗಳ ಅಟ್ಟಹಾಸ ಜಾಸ್ತಿ ಆಗ್ತಾ ಇದೆ, ಮನೆಗಳಿಗೆ ನುಗ್ತಾ ಇದೆ ಬೀದಿ ನಾಯಿಗಳು. ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣದಲ್ಲಿ ನಾಯಿಗಳ ಹಾವಳಿ ಜಾಸ್ತಿ ಆಗ್ತಾ ಇದೆ. ಮಕ್ಕಳಿಗೆ ಮಕ್ಕಳ ಮೇಲೆ ದಾಳಿ ಮಾಡ್ತಾ ಇದೆ, ಮನೆಗಳಿಗೆ ನುಗ್ಗಿ ಆ ದಾಳಿಯನ್ನು ಮಾಡುವಂತಹ ಅದೆಷ್ಟೋ ಘಟನೆಗಳು ಕೂಡ ನಡೀತಾ ಇವೆ. ಆದರೂ ಕೂಡ ಇಲ್ಲಿನ ಸಂಬಂಧಪಟ್ಟ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸ್ತಾ ಇಲ್ಲ ಅಂತ ಸಂದರ್ಭದಲ್ಲಿ ಅಲ್ಲಿನ ಸ್ಥಳೀಯರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಸಾರ್ವಜನಿಕರು ಅಧಿಕಾರಿಗಳಿಗೆ ಎಲ್ಲಿದ್ದೀರಿ ಅಂತ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ಜಿಲ್ಲಾ ಮಟ್ಟದಲ್ಲಿ ಮೀಟಿಂಗ್ನಲ್ಲಿ ಇದ್ದೇವೆ ಅಂತ ಹಾರಿಕೆ ಉತ್ತರವನ್ನು ಕೊಡ್ತಾರೆ. ಕೆಲಸ ಆಫೀಸ್ ಕೆಲಸ ಆಫೀಸ್ಗೆ ಹೋದರೆ ಆಫೀಸ್ನಲ್ಲಿ ಇರೋದಿಲ್ಲ. ಈ ಒಂದು ಸಾರ್ವಜನಿಕರ ಕಷ್ಟಕ್ಕೆ ಯಾರು ಕೂಡ ಸ್ಪಂದನೆ ನೀಡ್ತಾ ಇಲ್ಲ ಎನ್ನುವುದು ಈಗ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಜನಪ್ರತಿನಿಧಿಗಳು ನಿಮ್ಮ ಅಧಿಕಾರಿಗಳಿಗೆ ಹೇಳಿ ಕೆಲಸ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾರೆ, ಆದರೆ ಅಧಿಕಾರಿಗಳು ನಮ್ಮ ಕಡೆ ಸ್ಪಂದಿಸ್ತಾ ಇಲ್ಲ ಅನ್ನುವಂಥ ಆರೋಪವನ್ನು ಅಲ್ಲಿನ ಸ್ಥಳೀಯರು ಮಾಡಿದ್ದಾರೆ. ದೂರು ಕೊಟ್ಟರು ಕೂಡ ಯಾವುದೇ ರೀತಿಯ ಕ್ರಮವನ್ನು ಕೈಗೊಳ್ತಾ ಇಲ್ಲ ಅನ್ನುವಂಥ ಒಂದು ಆರೋಪವನ್ನು ಅಲ್ಲಿನ ಸ್ಥಳೀಯರು ಮಾಡಿದ್ದಾರೆ. ಈ ಸುದ್ದಿ ನೋಡಿದ ಮೇಲಾದರೂ ಸಂಬಂಧಪಟ್ಟ ಜನಪ್ರತಿನಿಧಿಗಳು, ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ.
ಸರ, ಇದು ಬೀದಿ ನಾಯಿ ಕಾಟ ಭಾಳ ಆಗೈತಿ.
ವರದಿ ಪ್ರಕಾಶ್ ಧೂಪದ್.
ಇದು ಕಳ್ಳಿ ಓಣಿ. ಆಮೇಲೆ ಆಡು ಅವು ಆಡು ಮರಿ, ಆಮೇಲೆ ಸಣ್ಣ ಸಣ್ಣ ಶಾಲಿ ಹೋಗೋದು ಹುಡುಗರಿಗೆ, ಅಂಗನವಾಡಿ ಹುಡುಗರು ಹೋಗಿ ಬೆನ್ನತ್ತಾವ ಸರ್. ಇದಕ್ಕೆ ನೀವು ಪಂಚಾಯತಿ ಅವರು ಸ್ವಲ್ಪ ಇದ್ರ ಮೇಲೆ ರಿಸ್ಕ್ ತಗೋರಿ. ಆಮೇಲೆ ನಾವು ಈಗ ಹುಡುಗರು ಶಾಲಿ ಹೋಗೋದು ನೀವು ಹೆದರ್ಕೊಂಡು ಮನೆ ಇಟ್ಕೊಂಡು ಹುಡುಗರಿಗೆಲ್ಲ. ಆಮೇಲೆ ನೀವು ಇದ್ರ ಮೇಲೆ ರಿಸ್ಕ್ ತೊಗೊಂಡಿಲ್ಲ ಅಂದ್ರೆ ನಾವು ಪಂಚಾಯತಿಗೆ ಬಂದು ಸ್ಟ್ರೈಕ್ ಮಾಡೋದು ಪಾಳಿ ಬರ್ತೈತೆ ನೋಡಿ ಸರ್. ನಿಮಗೆ ಕೈ ಮುಗಿದು ಕೇಳಾಕ್ತೀವಿ, ಸಣ್ಣ ಹುಡುಗರು ಸಹ ಕೇಳಾಕ್ತೀವಿ, ಎಲ್ಲರೂ ಬರ್ತೀವಿ ನಾವು ಪಂಚಾಯತಿಗೆ. ಏನಾದ್ರು ಸ್ಟ್ರೈಕ್ ಮಾಡ್ತೀವಿಲ್ಲ ಅಂದ್ರೆ, ನೀವು ಇದು ಮಾಡಿ ರಿಸ್ಕ್ ತೊಗೊಂಡಿಲ್ಲ ಅಂದ್ರೆ ಅದಕ್ಕೆ ಒಂದು ಏನಾರು ಇದು ಮಾಡ್ಕೊಡ್ರಿ. ರಫೀಕ್ ಹುಬ್ಬಳ್ಳಿ.
हाँ, नमस्कार री सर। ऐसा ऐसा हो रहा हमारे माहौल में, कल्ली बाड़े में ऐसा हो रहा, छेलां खाए, मुर्गियां खाए, दस बारह बार छेलां खाए, मुर्गियां खाए। पंचायती वाले क्या भी देख रखी कर रहे नहीं, क्या करना हमें कि हमारे बच्चा को जानवर वो नहीं, जानवर भी वो भी आ घर घुस रहे, खा रहे भी। हमें तो भी गरीब आ, हमारा देखभाल करने वाले कौन है? हमने क्या रुपया आ रहा नहीं गवर्नमेंट का एक रुपया भी। ऐसा हमारा ऐसा माहौल हो रहा, तुम्हें क्या देख रेखी करते नहीं इसके पीछे भी? देखो, हमें छोटे छोटे बच्चे हैं हमारे, दो दो महीने, तीन तीन महीने के बच्चे एक रख ले, हमें जिंदगी कर खाना। रोज एक कुत्ता खा गए तो हमें क्या करना? बच्चन सालन जाने को अड़चर हो रहा हमना। अब इसके ऊपर क्या करते हैं देखो तुम्हें। अब आको तुम्हें कंप्लेंट तुम्हें नहीं आए करे तो इसके ऊपर हमें आप पंचायती में कंप्लेंट करते हैं देखो।
पंचायत में आग बैठ छोड़ देंगे ना होता छो।
ಸ್ಟ್ರೈಕ್ ಸ್ಟ್ರೈಕ್.
बावन अवर।
ನಮಸ್ತೆ ಸರ, ಇದು ನಮ್ದು ಕಳ್ಳಿಓಣಿಗೆ ಎಲ್ಲಿ ಆಡಿಂದ ಶೆಡ್ ಐತ್ರಿ ನಮ್ದು. ಇಲ್ಲಿ ಎಂಟು ಮೂರು ಆಡ, ಒಂದು ಆಡ್ರಿ ದೊಡ್ಡ ಆಡ, ಮೂರು ಮರಿ, ಎಂಟು ಕೋಳಿ, ಹತ್ತು ಅದ್ರ ಮರಿ ರೀ. ಎಲ್ಲ ತಂದ ನಿನ್ನೆ ರಾತ್ರಿ ಶೆಡ್ ಒಳಗೆ ಬಂದು ಹೊಕ್ಕಿ ಎಲ್ಲ ತಿಂದ ಎಲ್ಲ ನುಕ್ಸಾನ್ ಮಾಡಿ ಹೋಗ್ಯಾವ್ರಿ ನಮ್ಗೆ. ಮೊನ್ನೆ ನೋಡಿದ್ರೆ ದೊಡ್ಡ ಆಡಿತ್ರಿ ಕಬ್ಬಾಡ, ಅಲ್ಲಿ ಕಿಲ್ಲೇದ ಕಡೆ ಬಂದ ಎಲ್ಲ ಅರ್ಧಾವ್ರಿ. ಮಯಾಕ ಕೊಡಾಕ್ ಕುಂತಿಲ್ಲ, ಮುಂದೆ ಮೇಯ್ಸಾಕ್ ಕುಂತೇವ್ ಸರ್. ಅಲ್ಲೇ ಬಂದು ಹಿಡ್ಯಾಕ್ ಕುಂತಾವು. ಅದ್ರ ಸಲುವಾಗಿ ನೀವು ಏನಾರ ವಿಚಾರ ಮಾಡಿ ಅದ ವ್ಯವಸ್ಥೆ ಮಾಡ್ಬೇಕ್ರಿ. ಇಲ್ಲ ಬಂದ ನಾವು ಪಂಚಾಯತಿ ಒಳಗೆ ಕಂಪ್ಲೇಂಟ್ ಕೊಟ್ಟು ಆಮ್ಯಾಗ ಸಣ್ಣ ಹುಡುಗರಿಗೆ ರೀ ಸಾಲಿ ಹೋಗ್ತಾವ, ಅವಕ್ಕೂ ಎರಡು ಟೈಮ್ ಅಟ್ಯಾಕ್ ಮಾಡ್ಯಾವ್ರಿ ಅವು. ನಾನಾ ಬಿಡಿಸ್ಕೊಂಡ್ ಬಂದೀನಿ. ಆದ್ರೆ ಹೇಳಿದ್ರಿ ಓಣ್ಯಾಗ ಇದ್ ಮಾಡಾಕ್ ಕುಂತಿದ್ರ ಒಂದ್ ದಿನ ಎಲ್ಲಾರು ಹೋಗುರು ಅಂತ ಹೇಳಿದ್ರಿ ಸರ್. ಆದ್ರೆ ಇವತ್ತು ಈ ಟೈಪ್ ಆಗೈತ್ ನೋಡ್ರಿ. ಇದಕ್ಕೆ ಏನಾರ ವಿಚಾರ ಮಾಡಿ ನೀವು ಇದ್ ಮಾಡ್ಬೇಕ್ರಿ. ಏನಾರ ಕಂಪ್ಲೇಂಟ್ ಕೊಡೋರ್ ನಿಮ್ ಮ್ಯಾಗ. ತುಮ್ ಸಾಬ್ರಿ, ತುಮ್ ಸಾಬ್ ಭವಾನವರ್ ಬೋಲ.
ಅಲ್ರಿ, ಎಷ್ಟು ಆಡ್?
रात को चार बजे सर हमारे चार, एक आठ मुर्गियाँ, एक चार पांच बच्चे और हमारा बड़ा चेली, दो बड़ा चेली, बाजू में उसके तीन बच्चे। रात को चार बजे आके कुत्ते पूरा तगड़ फाड़ के पूरा खाए, नुकसान हुआ हमारा। अभी अंदर पूरा तगड़ी तोड़ के गए वो। रात को चार बजे से उजालते पूरा खा के छोड़ा वो। रात को उठे हमें, इसीलिए अभी तुम्हारा। और स्कूल को जा रहे बच्चे भी, बच्चों को अटैक अटैक करे कुत्ते हुआ। परसों दिन में ऐसा अटैक किया था, बच्चों को हका लेके आया मैं घर पे, स्कूल छुड़ा के घर पे रखा बच्चों को डर के डर को। और हमारा पूरा तो इतना नुकसान हुआ अभी।
पंचायत वालों को।
पंचायत में जाके हमें कंप्लेंट करके उधर रिक्शे के बैठते हैं अभी। अभी तो क्या हमारा रिक्शा वो सब पला कर- करके दो हमारा। अभी क्या हुआ, सब नुकसान हुआ हमारा, अभी बहुत नुकसान हुआ।
पचास हजार नुकसान आकना.
क्या सर है, हमें तो गरीब लोग रात खाने वाले, इतना लॉस हुआ हमारा। हमारा चलता नहीं, देने वाले कौन हमारा अभी? बहुत नुकसान हुआ हमारा अभी।
नाम बोलो तो आपका।
इसीलिए हमारा नाम मुश्ताक साहब भवानवर।
कौन सा गली?
कल्याणी।
ನಮ್ಮ ಹೆಸರು ಎಲ್ಲ ಅಣ್ಣ ತಮ್ಮರ ಮನೇನ.